ಚಾಕ್ಲೇಟ್ ಅಂತೇಳಿ 60 ರೂಪಾಯಿ ಕಾಲು ಕೆಜಿ ಇದೆ. ಇದು ಸೇವಂತಿಗೆ ಸೆಂಟಲ್ ಅಂತೇಳಿ 60 ರೂಪಾಯಿ ಕಾಲು ಕೆಜಿ ಇದೆ. ಅದು ಗುಲಾಬಿ ಮಿರಾಬುಲು 60 ರೂಪಾಯಿ ಕಾಲು ಕೆಜಿ ಇದೆ. ಆಲ್ಮೋಸ್ಟ್ ಎಲ್ಲ 60 ರೂಪಾಯಿ ಕಾಲು ಕೆಜಿ ಇದೆ. ಪರವಾಗಿಲ್ಲ, ಚೆನ್ನಾಗಿದೆ. ಗ್ರಾಹಕರಿಗೂ ಒಳ್ಳೆ ಇದಾಗ್ತಾಯಿದೆ, ನಮಗೂ ಸ್ವಲ್ಪ ಪರವಾಗಿಲ್ಲ, ಒಳ್ಳೆ ಇದಾಗ್ತಾಯಿದೆ. ನಮ್ಮ ಹೆಸರು ರವಿಕುಮಾರ್ ಅಂತೇಳಿ, ಸಣ್ಣ ಉಪೇಂದ್ರ.
ಇಲ್ಲ, ವ್ಯಾಪಾರ ಎಲ್ಲ ಚೆನ್ನಾಗಿದೆ ಅಮ್ಮ, ಹಬ್ಬ ಅಲ್ವಾ, ತುಂಬ ಚೆನ್ನಾಗಿದೆ ವ್ಯಾಪಾರ.
ರೇಟ್ ಏನಿದೆ?
ಸೇವಂತಿಗೆ 100 ರೂಪಾಯಿ ಇದೆ, ಮಲ್ಲಿಗೆ 100 ರೂಪಾಯಿ ಇದೆ, ಹಾರಗಳೆಲ್ಲ 150 200 ಇದೆ. ತುಂಬ ಚೆನ್ನಾಗಿದೆ ಅಮ್ಮ. ಇಲ್ಲ ಇಲ್ಲ, ತುಂಬ ಚೆನ್ನಾಗಿದೆ ವ್ಯಾಪಾರ, ರೆಸ್ಪಾನ್ಸ್ ಚೆನ್ನಾಗಿದೆ.
2 ದಿನ ಇಡಲ್ಲ ನಾವು. ಇವತ್ತೇ ಸಂಜೆ ನಾಳೆ ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿ ಸಂಜೆ ನಾವು ವಿಸರ್ಜನೆ ಮಾಡ್ತೇವೆ.
ಹಬ್ಬದ ಖರೀದಿ ಹೇಗಿದೆ?
ಚೆನ್ನಾಗಿದೆ ಮೇಡಮ್, ಜೋರಾಗಿ ಮಾಡ್ತೀವಿ.
ಏನೇನೆಲ್ಲ ಪರ್ಚೇಸ್ ಮಾಡಿದ್ರಿ?
ಇದನ್ನೇ ಈಗ ಹಣ್ಣು ಇನ್ನು ತಗೋಬೇಕು, ತಗೊಳ್ತಾ ಇದ್ದೇವೆ, ಈಗ ನೋಡಬೇಕಿನ್ನು.
ನಾವು ಗಣಪತಿ ಇಡ್ತಿದ್ದೀವಿ ಮನೇಲಿ, ವರ್ಷ ವರ್ಷ ಇಡ್ತೀವಿ. ಈ ವರ್ಷನೂ ಗಣಪತಿ ತೊಗೊಂಡೋಗಿ ಬಂದಿದ್ದೀವಿ. ಮಳೆ ಒಂದು ಸ್ವಲ್ಪ ಬಂತೀಗ, ಹಾಗಾಗಿ ಅಷ್ಟೇ. ರೇಟು ಓಕೆ, ಹೂವಿಗೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇದೆ, ಅಂದರೆ ಬೆಲೆನೇ ಕಡಿಮೆ ಇದೆಯಲ್ಲ, ಹಾಗಾಗಿ. ಓಕೆ, ಚೆನ್ನಾಗಿ ಆಚರಿಸ್ತಿದ್ದೀವಿ ಎಲ್ಲರೂ.
ಹಬ್ಬ ಹೇಗೆ ಆಚರಿಸ್ತಾ ಇದ್ದೀರಾ?
ಹಬ್ಬದ ಆಚರಣೆ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಆದರೆ ರೇಟೆಲ್ಲ ತುಂಬ ಜಾಸ್ತಿ ಆಗಿದೆ. ಆದರೂ ಪರವಾಗಿಲ್ಲ, ಕೊಂಡ್ಕೊಂಡು ನಾವು ಮತ್ತೆ ಮಾಡ್ತಾಯಿದ್ದೀವಿ. ನಾನಿಲ್ಲಿ ಕೋರ್ಟಲ್ಲಿ ಅಫಿಷಿಯಲ್ ಆಗಿ ವರ್ಕ್ ಮಾಡ್ತಾಯಿದ್ದೆ. ಇವತ್ತಿಲ್ಲೆಲ್ಲ ಪರ್ಚೇಸ್ ಮಾಡೋಕೆ ಬಂದಿದ್ದೀನಿ. ಮತ್ತು ಗಣಪತಿ ಮನೆಯಲ್ಲಿ ಇಡ್ತೀವಿ. ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡೋಣ ಅಂತ ಇದ್ದೀವಿ, ಮಾಡ್ತಾಯಿದ್ದೀವಿ. ಮಳೆ ಬಂದುಬಿಡ್ತಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. Thank you.
ಗಳೆಲ್ಲ ಒಂದು ಜಾಸ್ತಿನೇ, ಹಬ್ಬದ ಸೀಸನ್ಗಳಲ್ಲಿ ರೇಟ್ ಜಾಸ್ತಿನೇ ಇದೆ. ಮಳೆ ಬಂದು ಎಲ್ಲರಿಗೂ ತೊಂದರೆ ಮಾಡ್ತಾಯಿದೆ.
ಏನೇನ್ ಖರೀದಿ ಮಾಡಿದ್ರಿ?
ಈ ಬಾಗಿನ, Gowri ಬಾಗಿನ ಕೊಡೋ ಸಾಮಾನೆಲ್ಲ ಖರೀದಿ ಮಾಡಿದ್ದೀವಿ. ಈಗ ನಾರ್ಮಲ್ ದಿನ 10 ರೂಪಾಯಿ 20 ರೂಪಾಯಿ ಇರೋದು ಈಗ 50 ರೂಪಾಯಿ ಕೊಡಲೇಬೇಕಾಗತ್ತೆ, ಗ್ರಾಹಕರು ತೊಗೊಳ್ಳೇಬೇಕಾಗತ್ತೆ. ರೇಟ್ ಸ್ವಲ್ಪ ಕಾಸ್ಟ್ಲಿನೇ ಇದೆ ಎಲ್ಲ ಇದಕ್ಕೂ ಹೋಲಿಸ್ಕೊಂಡ್ರೆ.
ಹಬ್ಬ ಆಚರಣೆ ಹೇಗಿದೆ ಮನೆಯಲ್ಲಿ?
ನಾನು ಭಾಳ ಜೋರಾಗಿದೆ ಈ ಸಲ. 2-3 ವರ್ಷ ಕೊರೋನಾ ಬಂದು ಕಮ್ಮಿ ಆಗಿತ್ತಲ್ಲ, ಹೋದ ವರ್ಷದಿಂದ ಈ ವರ್ಷ ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ ಎಲ್ಲ.
Thank ಹೇಗಿದೆ ಹಾಗೆ ರೇಟ್ಗಳ ಬಗ್ಗೆ ಏನ್ ಹೇಳ್ತೀರಾ?
ಹಬ್ಬದ ಆಚರಣೆ ತುಂಬ ಚೆನ್ನಾಗಿದೆ. ರೇಟ್ಗಳು ಕೇಳೋ ಹಾಗೆ ಇಲ್ಲ, ಮಾತಾಡೋ ಹಾಗೆ ಇಲ್ಲ ಅದ್ರ ಬಗ್ಗೆ. ನೋಡ್ತಾ ಇದ್ದೀರಾ, ಹಣ್ಣಿನ ರೇಟ್ ಅಂತೂ ಕೇಳೋ ಹಾಗೆ ಇಲ್ಲ, ಎಲ್ಲರೂ ಜಾಸ್ತಿನೇ ಹೇಳ್ತಾ ಇದ್ದಾರೆ. ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ, ಏನೇನ್ ಖರೀದಿ ಮಾಡಿದ್ರಿ? ಹಬ್ಬ
ಇನ್ನು ಮಾಡ್ತಾ ಇದ್ದೀವಿ, ಎಂಟ್ರೆನ್ಸಲ್ಲಿ ಇವಾಗ ಬಂದಿರೋದು. ಇನ್ನು ರಂಗೋಲಿ ಪೌಡರು, ಅಮ್ಮಂಗೆ ಸ್ಯಾರಿ, ಹೂವೆಲ್ಲ ತೊಗೊಳಕ್ಕೆ ಆಗಿದೆ. ಇನ್ನು ಫ್ರೂಟ್ಸ್ ಎಲ್ಲ ತೊಗೊಳ್ಬೇಕು.
ಹಬ್ಬ ಗಣಪತಿ ಇಡ್ತೀರಾ ಹೇಗೆ?
ಹೌದು, ಮನೆಯಲ್ಲಿ ಸೆಲೆಬ್ರೇಷನ್ ಎಲ್ಲ ಇದೆ.